ಏನನ್ನ ಈ ಭವಹರಣವನ್ನ ಕೆಡಿಸ್ಕೋಬೇಕಾಗೈತಿ. ಅರ್ಜೆಂಟ್ ಅತ್ಯಂತ ವೇಗವಾಗಿ ಮಾಡ್ಕೋಬೇಕ. ಯಾಕೆ ಮಾಡ್ಕೋಬೇಕಂತ ಕೇಳಿದ್ರ, ಗಾಳ್ಯಾಗಿಟ್ಟ ದೀಪ, ಸುಂಟ್ರ ಗಾಳ್ಯಾಗ ಇಟ್ಟಿದ್ದು ದೀಪ, ಆ ದೀಪ ಯಾವಾಗ ಆರ್ತೈತಿ ಗೊತ್ತಿಲ್ಲ, ಆವಿಷ್ಯದ ಎಣ್ಣೆ ಯಾವಾಗ ತೀರ್ತೈತಿ ಗೊತ್ತಿಲ್ಲ, ಈ ಶರೀರ ಯಾವಾಗ ಹೋಗ್ತೈತಿ ಗೊತ್ತಿಲ್ಲ. ಆವಿಷ್ಯದ ಎಣ್ಣೆ ಇರುವುದ್ರೊಳಗಾಗಿ, ಈ ಶರೀರದ ಆವಿಷ್ಯ ಇರುವುದ್ರೊಳಗಾಗಿ ಜೀವ ಜ್ಯೋತಿ ಆರುವ ಮುನ್ನ ಆ ಭಗವಂತನನ್ನ ಕೂಡಿಕೊಂಡು, ಸದ್ಗುರುನಾಥನನ್ನ ಕೂಡಿಕೊಂಡು ಸತ್ಯದ ದರ್ಶನ ಮಾಡಿಕೊಂಡೆ ಅಂದ್ರ ಈ ನರಜನ್ಮ ಮಿಗಿಲಾಗ್ತದಪ್ಪ, ಈ ನರಜನ್ಮ ಮಿಗಿಲಾಗ್ತದ. ಇರ್ಲಿಲ್ಲ ಅಂದ್ರ ದನಿಗೆ ನಿನಗೂ ಕೂಡ ಏನು ವ್ಯತ್ಯಾಸ ಇರುವುದಿಲ್ಲ. ದನಗಳಿಗೆ ನಮಗ ವ್ಯತ್ಯಾಸ ಏನು ಅಂತ ಕೇಳಿದ್ರ, ಮನುಷ್ಯನಿಗೆ ಮೂರು ಅವಸ್ಥೆ ಅದಾವ. ಹೌದಲ್ರಿ ಶರಣ್ರ? ಮನುಷ್ಯನಿಗೆ ಮೂರು ಅವಸ್ಥೆ ಅದಾವ, ದನಗಳಿಗೆ ಒಂದ ಅವಸ್ಥೆ. ಜಾಗ್ರ, ಸ್ವಪ್ನ, ಸುಸುಪ್ತಿ, ಮೂರು ಅವಸ್ಥೆಗಳ ಮನುಷ್ಯನಿಗೆ ಇರುವುದರಿಂದ ಇದಕ್ಕೆ ಶ್ರೇಷ್ಠ ಅಂತ ಕರೆದಾರ, ಶ್ರೇಷ್ಠ ಅಂತ ಕರೆದಾರ. ದನಗಳು ಮಾಡಿದಂಗೆ ನೀವು ಮಾಡಾಕತ್ತೀರಿ ಅಂದ್ರ, ಆದ್ರೆ ಇವತ್ತಿನ ಕಾಲ ದನಗಳಿಗೆ ನಮಗ ವ್ಯತ್ಯಾಸ ಇಲ್ಲದಂಗ ನಡೆದೈತಿ. ನಮಗ ದನಗಳಿಗೆ ವ್ಯತ್ಯಾಸ ಇಲ್ಲದಂಗ ನಡೆದಿರ್ತಕ್ಕಂಥದ್ದು ಕೂಡ ಇವತ್ತು ಹೇಳ್ಕೊಂಡು ಬಂದಾರ. ಅದಕ್ಕೆ ಬಂಧುಗಳೇ, ಈ ನರಜನ್ಮ ಎಷ್ಟು ಶ್ರೇಷ್ಠ ಐತಿ ಅಂತ ಕೇಳಿದ್ರೆ ಒಂದು ಉದಾಹರಣೆ ನಿಮಗೆ ಹೇಳ್ತೇನೆ. ಯಮಲೋಕಕ್ಕೆ ಆಣೆ ಹೋಗಿತ್ತು, ಯಮಲೋಕಕ್ಕೆ ಆಣೆ ಹೋಗಿತ್ತು. ಯಮ ಕೇಳ್ತಾನ, ಮನುಷ್ಯನಕ್ಕಿಂತ ಗಾತ್ರ ನಿಂದು ದೊಡ್ಡದೈತಿ, ಶರೀರನೂ ದೊಡ್ಡದದ, ನಿನ್ನ ನೋಡಿ ಮನುಷ್ಯ ಅನ್ಸ್ತಿರ್ಬೇಕಲ್ಲ, ಮನುಷ್ಯನ ನೋಡಿ ನೀ ಯಾಕೆ ಅನ್ಸತಿ ಅಂತ ಕೇಳಿದ. ಅವಾಗ ಆಣೆ ಹೇಳ್ತತ, ನನ್ನ ಬಾಯಿಲೆ ಕೇಳೋದು ಬೇಡ, ನೀ ಪ್ರಾಕ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡಿ ನೋಡು. ಮನುಷ್ಯನಕ್ಕಿಂತ ಗಾತ್ರ ನಾನು ದೊಡ್ಡದಿರ್ಬೋದು ಕರೆ, ನನ್ನ ಕಣ್ಣಾಗ ಮನುಷ್ಯನ ನನಕ್ಕಿಂತ ದೊಡ್ಡದು ಕಾಣ್ಲಾಕತ್ತಾನ. ಯಾಕಂದ್ರ ಸಾವಿರ ತಲೆಯವರಾಗಿ ಹೋದ್ರು, ನೂರು ತಲೆಯವರಾಗಿ ಹೋದ್ರು, ಹತ್ತು ತಲೆಯವರಾಗಿ ಹೋದ್ರು, ಒಂಬತ್ತು ತಲೆಯವರು, ಎಂಟು ತಲೆಯವರು, ಏಳು ತಲೆಯವರು, ಆರು ತಲೆಯವರು, ಐದು ತಲೆಯವರು, ನಾಲ್ಕು ತಲೆಯವರು, ಮೂರು ತಲೆಯವರು, ಎರಡು ತಲೆ ಎಲ್ಲಾ ಹೋಗ್ಯಾವ, ಒಂದ ತಲೆ ಉಳ್ದತ್ ಕರೆ ಮನುಷ್ಯ ಏನ್ ಮಾಡ್ತಾನಂದ್ರ ನನ್ನನ್ನು ಅಂಕುಶ ಹಿಡ್ಕೊಂಡ ಅಂತ ಕೇಳಿದ್ರ, ನಾ ಸರಳ ಸಾಷ್ಟಾಂಗ ನಮಸ್ಕಾರ ಮಾಡೋ ಅಂತ ಹೇಳಿದ್ರೆ ಮಾಡ್ಬೇಕು, ಮ್ಯಾಲ ಹತ್ತು ಅಂತಂದ್ರ ಹತ್ತಬೇಕು. ಹಿಂಗ ಅಂಕುಶದಿಂದ ಮನುಷ್ಯ ನನ್ನನ್ನು ಪಳಗಿಸ್ತಾನ. ಅದಕ್ಕೆ ಮನುಷ್ಯನ ಪ್ರಾಕ್ಟಿಕಲ್ ಆಗಿ ನೀ ನೋಡು, ಕರೆದು ತಂದು ನೋಡು ಹೆಂಗ ದೊಡ್ಡದೈತಿ ನಿನಗೆ ಗೊತ್ತಾಕತಿ ಅಂದತ್. ಅವಾಗ ಯಮದೂತರು ಬಂದ್ರತ್ತ, ಆಜ್ಞೆ ಮಾಡಿದತ್ತ, ಒಬ್ಬ ಮನುಷ್ಯನ ಮತ್ತೆ ಸತ್ತವನ ತಂದಿರಿ ಅಂದತ್ತ, ಜೀವಂತಿದ್ದವನ್ ಹಿಡ್ಕೊಂಬರಿ ಅಂದತ್ತ. ಒಳಗ ಜೀವ ಇರ್ಬೇಕು. ಅವಾಗ ಬ್ಯಾಸಿಗೆ ಬಿಸಿಲ ಒಬ್ಬ ಕವಿ ಮಾಳಿಗೆ ಮೇಲೆ ಮನ್ಕೊಂಡಿದ್ದ, ಸಂಚಾರ ಮಾಡ್ತಾ ಬಂದ್ರು. ಬಂದ ತಕ್ಷಣ ಹೊರಸಲ ಎತ್ತಿ ಬಿಟ್ರು. ಇದ ಮನುಷ್ಯ ಬರೋಬ್ಬರಿತು ವೈನೋ ತಿಳ್ಕೊಂಡು. ಇವ್ರು ಯಾವಾಗ ಎತ್ತಿದ್ರು ಅವಾಗ ಕಣ್ಣು ತೆರೆದು ನೋಡಿದ, ಅಕಳ ವಿಕಳ ರೂಪ ನೋಡಿ ಇವ್ರು ಯಮನು ದೂತರದಾರು, ಇವ್ರು ಯಮಲೋಕ ಕೊಯ್ಲಕತ್ತರು, ಈ ಸಂದಿನ ಕಳ್ಕೋಬಾರ್ದ ತಿಳ್ಕೊಂಡು ಕಿಶಾನ್ ಒಂದು ಕಾಗದ ಪೆಣ್ಣ ತೆಗದ ಕರ ಕರ ಬರೆದು ತೆಳಗ ಸಹಿ ಮಾಡಿ ಕಿಶಾಗ ಹಾಕೊಂಡು ಮನ್ಕೊಂಡು ಬಿಟ್ಟ.
ಆ ಯಮನ ದ್ವಾರ ಬಾಗಲ್ ಹೋದ ತಕ್ಷಣ ಚೀಟಿ ತೆಗೆದು ಕೈಯಾಗ ಕೊಟ್ಟ. ಇದನ್ನ ಮೊದಲು ಯಮದೂತನ ಕೈ ಯಮನ ಕೈಯಾಗ ಕೊಡ್ರಂದ. ಆ ಯಮನ ಕೈಯಾಗ ಕೊಟ್ಟ ತಕ್ಷಣ ಯಮ ಕಾಗದ ತಗೊಂಡು ಓಡಿ ಬಂದ ಈ ಮನುಷ್ಯನ ಹೋದ ತನ್ನ ಸಿಂಹಾಸನ ಮೇಲೆ ಕುಣಿಸ್ಬಿಟ್ಟು, ಈ ಮನುಷ್ಯನ ಸಿಂಹಾಸನ ಮೇಲೆ ಕುಣಿಸ್ಬಿಟ್ಟ. ಅವಾಗ ಬಂಧುಗಳಲ್ಲಿ ಏನ್ ನಡೆದಿತ್ತ ಕೇಳಿದ್ರ, ಸುಳ್ಳಿಗೆ ಸಾಕ್ಷಿ ಹೇಳ್ತಕ್ಕಂತ ಮನುಷ್ಯ ಸತ್ತ ಬಂದತ್ತ. ಅವಾಗ ಹೇಳ್ದತ್ತೆ, ಇವನಿಗೆ ಸ್ವರ್ಗಕ್ಕೆ ಕಳಿಸ್ಬಿಡಂದತ್ತ. ಬಡ್ಡಿಗೆ ಬಡ್ಡಿ, ಮಾ ಬಡ್ಡಿ ಹಕ್ಕಿ ಮಂದಿ ಚಕ್ಕರ ಬಡ್ಡಿ, ಮಂದಿನ ರಕ್ತ ತಗಣಿ ಹಂಗ ಹೀರ್ತೈತೆ ಹಂಗ ಹೀರಿ ಹೀರಿ ಸತ್ತಾಂ ಪುಣ್ಯಾತ್ಮ ಈ ಬಂದಾನ ಪಾಪಿ ಮನುಷ್ಯ ಅಂತ ಹೇಳಿದಾಗ, ಏ ಇರ್ಲಿ ಪಾಪ ಇರುವ ಕರೆ ನನ್ನ ಆಜ್ಞೆ ಐತಿ, ಅವನು ಬಿ ಸ್ವರ್ಗಕ್ಕೆ ಕಳ್ಸಂದದ್ದು. ಮೊದಲ ಹಾಲಿನಾಗ ನೀರು ಹಾಕ್ತಿದ್ರು ಮೊದಲು, ಈಗ ನೀರಿನಾಗ ಹಾಲು ಹಾಕ್ಲಾಕತ್ತಾರ. ಹಿಂಗೊಬ್ಬಕ್ಕೆ ಸತ್ತು ಬಂದಿರ ತಕ್ಕಿನ ಸ್ವರ್ಗಕ್ಕೆ. ಹಿಂಗ ಏನು ಪಾಪ ಮಾಡಿದವರು ಸಹಿತ ಎಲ್ಲಾರು ಸ್ವರ್ಗ ಪರಮಾತ್ಮನ ಸನ್ನಿಧಿ ಸಭಾ ತುಂಬಿ ತುಂಬಿ ಬಿಡ್ತತ. ಪರಮಾತ್ಮಗೆ ಚಿಂತೆ ಆತತ, ಈ ಭೂಲೋಕದ ಮಂದಿ ಇಷ್ಟು ಪುಣ್ಯವಂತರಾಗಬೇಕಾದ್ರೆ ಎಂಥ ಮಹಾತ್ಮನ ಜನ್ಮ ಆಗೈತಪ್ಪ, ಎಂಥ ವರ ಶರೀರವನ್ನ ವರಕಾಯವನ್ನ ಎತ್ಕೊಂಡು ಬಂದಾನಪ್ಪ. ನಾನು ಹೇಳಿನಿಲ್ಲ, ಕರುಣ ರಸದಿ ಕೋಡಿ ಬರಿವ ಕಟಾಕ್ಷದ ಪರತತ್ವ ಹೊರಪು ಆಲಾಪದ ವರಪುಣ್ಯಮಯ ಶರೀರ.